ರಾಜೇಂದ್ರ ಭೂಪತಿ ಮಗಳು ಮಲ್ಲಿನಾ ಅಮೃತಧಾರೆ ಧಾರಾವಾಹಿಯಲ್ಲಿ ಅನಿರೀಕ್ಷಿತ ಟ್ವಿಸ್ಟ್, ರಾಧಾ ಭಗವತಿ ಪಾತ್ರಕ್ಕೆ ಅನ್ವಿತಾ. ಅಮೃತಧಾರೆ ಧಾರಾವಾಹಿಯಲ್ಲಿ ಮಲ್ಲಿ ಪಾತ್ರ ಕಳೆದ ಹಲವು ದಿನಗಳಿಂದ ಕಾಣೆಯಾಗಿತ್ತು. ರಾಧಾ ಭಗವತಿ ಹೊಸ ಸೀರಿಯಲ್ಗೆ ನಾಯಕಿಯಾದ ತಕ್ಷಣ ಆ ಸ್ಥಾನ ಬೇರೆ ಯಾರೂ ತುಂಬಿರಲಿಲ್ಲ. ಮಲ್ಲಿ ಪಾತ್ರ ಮಾಯವಾಗುವ ಆತಂಕದ ಸಮಯದಲ್ಲಿ ಸೀರಿಯಲ್ ನಿರ್ದೇಶಕರು ಹೊಸ ಟ್ವಿಸ್ಟ್ ನೀಡಿದ್ದಾರೆ. ಮಲ್ಲಿ ಪಾತ್ರಕ್ಕೆ ಹೊಸ ನಟಿ ಆಗಮಿಸಿದ್ದಾಳೆ. ಈಕೆ ರಾಜೇಂದ್ರ ಭೂಪತಿ ಮಗಳು ಎಂಬ ಸುಳಿವು ಸಹ ನೀಡಲಾಗಿದೆ. ಇಲ್ಲಿಯವರೆಗೆ ಮಲ್ಲಿ ಅಂದ್ರೆ ಅಕ್ಕೋರೆ ಅಕ್ಕೋರೆ ಎನ್ನುವ ಪಾತ್ರಕ್ಕೆ ಸೀಮಿತವಾಗಿತ್ತು. ಈಗ ಮಲ್ಲಿ ಪಾತ್ರಕ್ಕೆ ಹೊಸ ಪವರ್ ನೀಡಲಾಗಿದೆಯಂತ. ಹೌದು, ಮಲ್ಲಿ ಬೇರೆ ಯಾರೂ ಅಲ್ಲ, ರಾಜೇಂದ್ರ ಭೂಪತಿ ಮಗಳು ಎಂಬ ಸೂಚನೆಯನ್ನ ಜೀ ಕನ್ನಡ ವಾಹಿನಿಯ ಇಂದಿನ ಪ್ರೋಮೋದಲ್ಲಿ ನೀಡಲಾಗಿದೆ. ಮಲ್ಲಿ ಬಸ್ರಿ ಆಗಿದ್ಲು. ಜಯದೇವ್ನ ಎಲ್ಲ ನವರಂಗಿ ಆಟವನ್ನ ತಿಳಿದು ಕುದ್ದು ಹೋಗಿದ್ಲು. ಇಂತಹ ಸಮಯದಲ್ಲಿ ಈಕೆ ತನ್ನ ತಾತನ ಮನೆಗೆ ಹೋಗಿದ್ದಳು. ಅಸಲಿಗೆ ನಟಿ ರಾಧಾ ಭಗವತಿ ಅವರು ಬೇರೆ ಸೀರಿಯಲ್ನ ನಾಯಕಿ ನಟಿಯಾಗಿದ್ರು. ಮಲ್ಲಿ ಪಾತ್ರ ತೆರೆಮರೆಗೆ ಸರಿದಿತ್ತು. ರಾಧಾ ಭಗವತಿ ಭಾರ್ಗವಿ ಎಲ್ಎಲ್ಬಿ ಸೀರಿಯಲ್ನಲ್ಲಿ ನಟಿಸುತ್ತಿದ್ದಾರೆ. ಇಂದಿನ ಪ್ರೋಮೋದಲ್ಲಿ ಮಲ್ಲಿ ಮತ್ತೆ ಪ್ರತ್ಯಕ್ಷವಾಗಿದ್ದಾಳೆ. ಆದರೆ ಮಲ್ಲಿ ರಾಧಾ ಭಗವತಿ ಅಲ್ಲ, ಶಿವಮೊಗ್ಗದ ಅನ್ವಿತಾ ಸಾಗರ್ ಅವರು ಮಲ್ಲಿ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ಈಗಾಗಲೇ ಕನ್ನಡದ ಹಲವು ಸೀರಿಯಲ್ನ ಮತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಕೂಡ. ಬಣ್ಣ ಬಣ್ಣದ ಬದುಕು, ಸ್ನೇಹ ಚಕ್ರ, ಮಾಯಾ ಕನ್ನಡಿ, ಜೀವನ ಯಜ್ಞ, ವಿರಾಟ ಪರ್ವ ಹಾಗೂ ತುಳು ಸಿನಿಮಾಗಳಾದ ದಂಡ್ ಪೆಟ್ಕಮ್ಮಿ, ಬಲೆ ಪುದೂರ್, ದೀಕ ಈ ಪ್ರೀತಿಗ್ ತುಡಾರ್ ಸೇರಿ ಹಲವು ಸಿನಿಮಾಗಳಲ್ಲಿ ಅನ್ವಿತಾ ಸಾಗರ್ ನಟಿಸಿದ್ದಾರೆ. ಉದಯ ವಾಹಿನಿಯಲ್ಲಿ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಜ್ಯೋತಿ ಪಾತ್ರದಲ್ಲಿ ನಟಿಸಿದ್ರೆ, ಜೀ ಕನ್ನಡದಲ್ಲಿನ ಗಟ್ಟಿಮೇಳ ಧಾರಾವಾಹಿಯಲ್ಲಿ ಆದ್ಯ ಎಂಬ ಪಾತ್ರದಲ್ಲಿಯೂ ಕಾಣಿಸಿಕೊಂಡಿದ್ರು. ಇತ್ತೀಚೆಗಷ್ಟೇ ಮುಕ್ತಾಯವಾಗಿದ್ದ ಜೀ ಎಂಟರ್ಟೈನರ್ಸ್ ಶೋನಲ್ಲಿಯೂ ಭಾಗವಹಿಸಿದ್ರು. ಈಗ ಮತ್ತೆ ಜೀ ಕುಟುಂಬವನ್ನ ಸೇರಿದ್ದಾರೆ. ಅಮೃತಧಾರೆ ಧಾರಾವಾಹಿಯಲ್ಲಿ ಹೊಸ ಟ್ವಿಸ್ಟ್. ಮಲ್ಲಿ ಪಾತ್ರಕ್ಕೆ ಪಾತ್ರಧಾರಿ ಮಾತ್ರ ಬದಲಾಗಿಲ್ಲ, ಹೊಸದೊಂದು ಟ್ವಿಸ್ಟ್ ಕೂಡ ಇದೆ. ಮಲ್ಲಿಯ ತಾತ ಹಳೆ ಫೋಟೋಗಳನ್ನ ನೋಡ್ತಿದ್ದಾರೆ. ಭೂಪತಿ ಮತ್ತು ಆತನ ಹೆಂಡತಿ ಮಗಳ ಫೋಟೋ ಕೂಡ ಇದೆ. ಅಂದ್ರೆ ತಾತ ಸಾಕುತ್ತಿರುವ ಮಲ್ಲಿ ಬೇರೆ ಯಾರೂ ಅಲ್ಲ, ಭೂಪತಿ ಮಗಳು. ಆಕೆ ಕೆಲಸದವಳು, ಬಡವಳು ಅಲ್ಲ, ರಾಜೇಂದ್ರ ಭೂಪತಿ ಎಂಬ ಅಗರ್ಭ ಶ್ರೀಮಂತನ ಮಗಳು. ಜಯದೇವ್ ದಿಯಾಳ ಹಿಂದೆ ಹೋಗುತ್ತಿದ್ದಾನೆ. ಮಲ್ಲಿ ಭೂಪತಿ ಮಗಳು ಎಂದು ತಿಳಿದ್ರೆ ಆತನ ವರ್ತನೆ ಬದಲಾಗಬಹುದೇ? ರಾಜೇಂದ್ರ ಭೂಪತಿ ತನ್ನ ಮಗಳು ಸತ್ತೋಗಿದ್ದಾಳೆ ಅಂತ ಅನ್ಕೊಂಡಿದ್ದಾನೆ. ಅದೇ ಕೋಪದಲ್ಲಿ ಗೌತಮ್ ದಿವಾನ್ ಮೇಲೆ ಹಾಗೆ ಸಾಧಿಸ್ತಾ ಇದ್ದಾನೆ. ಇದೀಗ ಮಲ್ಲಿಯನ್ನ ನೋಡಲು ಗೌತಮ್ ಬಂದಿದ್ದಾರೆ. ಅವರ ಕಣ್ಣಿಗೆ ಹಳೆಯ ಫೋಟೋಗಳು ಸಹ ಕಾಣಿಸಿವೆ. ಮಲ್ಲಿ ಸ್ಥಾನಕ್ಕೆ ಅನ್ವಿತಾ ಬಂದಿರುವ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಹಲವು ರೀತಿಯ ಕಮೆಂಟ್ಗಳು ಬಂದಿವೆ. ಅಯ್ಯೋ ಅಕ್ಕೋರೆ, ಹೊಸ ಮಲ್ಲಿ ಬಂದ್ರು ಇವರನ್ನ ಮಲ್ಲಿ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗ್ತಿದೆ. ಆಲ್ರೆಡಿ ಗಟ್ಟಿಮೇಳ ಸೀರಿಯಲ್ನ ಆದ್ಯ ಅಂತ ರಿಜಿಸ್ಟರ್ ಆಗಿದ್ದಾರೆ.
ಬೇರೆ ಯಾರು ಸಿಗ್ಲಿಲ್ವಾ ಸೂಟ್ ಆಗೋರು? ಹಬ್ಬ ಏನ್ ಟ್ವಿಸ್ಟ್ ಎಂದು ಕೆಲವರು ಕಮೆಂಟ್ ಮಾಡ್ತಿದ್ದಾರೆ. ಇನ್ನೊಂದೆಡೆ ಭೂಮಿಕಾಳಿಗೆ ಮೈಕ್ರೋಫೋನ್ ಇರುವ ಸರ ದೊರಕಿದೆ. ಶಕುಂತಲಾ ದೇವಿ ಇದರ ಹಿಂದೆ ಇದ್ದಾರೆ ಎಂಬ ಅನುಮಾನ ಈಕೆಗಿದೆ. ಇನ್ನೊಂದೆಡೆ ಗೌತಮ್ಗೆ ಮಲ್ಲಿಯ ರಹಸ್ಯ ತಿಳಿಯುತ್ತಿದೆ. ಅಮೃತಧಾರೆ ಧಾರಾವಾಹಿ ಮತ್ತೆ ರೋಚಕ ಹಾದಿಯತ್ತ ತಿರುಗಿದೆ. ಪ್ರೇಕ್ಷಕರಿಗೆ ಈ ಸೀರಿಯಲ್ ಬಗ್ಗೆ ಮತ್ತೆ ಕುತೂಹಲ ಹೆಚ್ಚಾಗಿದೆ. ಇಂದು ರಾತ್ರಿ ಪ್ರಸಾರವಾಗುವ ಅಮೃತಧಾರೆ ಧಾರಾವಾಹಿಯಲ್ಲಿ ವೀಕ್ಷಕರಿಗೆ ಹೆಚ್ಚಿನ ವಿವರ ದೊರಕಲಿದೆ.
ಅಮೃತಧಾರೆ ಮಾತ್ರವಲ್ಲ, ಹಿಂದೂಸ್ತಾನ್ ಟೈಮ್ಸ್ ಕನ್ನಡದಲ್ಲಿ ಸೀತಾರಾಮ, ಭಾಗ್ಯಲಕ್ಷ್ಮಿ, ಅಣ್ಣಯ್ಯ ಸೇರಿದಂತೆ ಹಲವು ಸೀರಿಯಲ್ನಲ್ಲಿ ಇಂದೇನಾಗಲಿದೆ ಎಂಬ ವಿವರ, ನಿನ್ನೆಯ ಎಪಿಸೋಡ್ ಕತೆಗಳು ಸೇರಿದಂತೆ ಕಿರುತೆರೆ ಜಗತ್ತಿನ ಸೀರಿಯಲ್, ರಿಯಾಲಿಟಿ ಶೋ ಕಲಾವಿದರ ಫೋಟೋಗಳು ಸೇರಿದಂತೆ ಹಲವು ಮಾಹಿತಿಗಳನ್ನು ನೀವು ಪಡೆಯಬಹುದಾಗಿರುತ್ತೆ.